Amrutha Galige.
Hello
Hello Sangeetha, Arun ಇಲ್ಲಮ್ಮ.
ಏನ್ರಿ ಹಂಗಂದ್ರೆ?
ಅವನ್ನ ನಾವು ಕೂಡಾಕಿದ ರೂಮಿಂದ ತಪ್ಪಿಸ್ಕೊಂಡು ಓಡೋಗಿದ್ದಾನೆ.
ಆಗ ತಪ್ಪಿಸ್ಕೊಂಡು ಹೋಗೋದಕ್ಕೆ ಯಾಕ್ರಿ ಬಿಟ್ರಿ ನೀವು?
ನಿಮಗ್ ಬರ್ತಾ ಇರೋದ್ಕಿಂತ ಕೋಪ ತಾಪ ನಮಗೂ ಜಾಸ್ತಿ ಬರ್ತಾ ಇದೆ. ಅವನು ಇಲ್ಲಿಂದ ತಪ್ಪಿಸ್ಕೊಂಡು ಓಡೋಗಿದ್ದಾನೆ. ನಿಮ್ಗೇನಾದ್ರು ವಿಷಯ ತಿಳಿದ್ರೆ ಅಥವಾ ನಿಮ್ಮ ಮನೆಗೆ ಏನಾದ್ರು ಬಂದ್ರೆ ನಮ್ಗೆ ತಿಳಿಸಿ ದಯವಿಟ್ಟು.
ಅರುಣ್ ಬಾವ ಇಲ್ಲಿಗೆ ಬಂದ್ರೆ ನಿಮ್ ಎಲ್ಲ ಪ್ರಾಬ್ಲಮ್ಮು ಸಾಲ್ವ್ ಆಯಿತು ಅಂತಾನೆ ಅರ್ಥ. ನಿಮ್ಗಿವಾಗ ಒಳ್ಳೆ ಗೋಲ್ಡನ್ ಆಪರ್ಚುನಿಟಿ ಸಿಕ್ಕಿದೆ. ತಪ್ಪಿಸ್ಕೊಂಡು ಹೋಗಿರೋ ಅರುಣ್ ಬಾವ ಬರೋದಕ್ಕೂ ಮುಂಚೆ ಅಮೃತನ ಮದ್ವೆನ ಹರೀಶ್ ಜೊತೆ ಮಾಡಿ ಮುಗಿಸಿ.
ಆಯ್ತಾಯ್ತು, ಹಾಗೆ ಮಾಡ್ತೀನಿ. ಮನೆಯಲ್ಲೇ ಮದುವೆ ಮಾಡ್ತೀನಿ.
ಯಾಕಂದರೆ ನಮ್ಮನೆಯಿಂದಲೇ ಯಾರೋ ಒಬ್ಬರು ನಂಜುಂಡಯ್ಯನವ್ರ ಹತ್ರ ಮಾತಾಡ್ತಿದ್ದಾರೆ. ಅರುಣ್ ಬಗ್ಗೆ ಎಲ್ಲ ವಿಷಯನೂ ತಿಳಿಸ್ತಾ ಇದ್ದಾರೆ. ಅದು ಅಲ್ಲದೆ ಅಮೃತ ಮದುವೆನ ಆದಷ್ಟು ಬೇಗ ಮಾಡಿ ಮುಗಿಸಿ ಅಂತ ಪಿತೂರಿ ನಡೆಸ್ತಾ ಇದ್ದಾರೆ.
ನಮ್ಮನೆಯವರ?
ಯಾರು ಜಯ? ಸಂಗೀತ.
ಸಂಗೀತ, ಸಂಗೀತ, ಏನ್ ನಡೀತಾ ಇದೆ ಈ ಮನೇಲಿ?
ಯಾಕ್ರಿ ಇಷ್ಟು ಜೋರಾಗಿ ಕಿರ್ಚಾಡ್ತಾ ಇದ್ದೀರಾ? ಮೆಲ್ಲಗೆ ಮಾತಾಡಿ, ನನಗೆ ಭಯ ಆಗ್ತಾ ಇದೆ.
ಸಾಕು ಮುಚ್ಚೆ ಬಾಯಿ. ನಂಜುಂಡಯ್ಯ ಅವ್ರಿಗೆ ಫೋನ್ ಮಾಡಿ ಅಮೃತಂಗೆ ಬೇಗ ಮದುವೆ ಮಾಡಿ ಮುಗಿಸಿ ಅಂತ ಹೇಳಿದಾಗ ಭಯ ಆಗ್ಲಿಲ್ವಾ ನಿನ್ಗೆ? ಯಾಕೆ ಸಂಗೀತ ಏನು ಮಾತಾಡ್ತಾನೆ ಇಲ್ಲ? ನೀನ್ ಫೋನ್ ಮಾಡಿ ಮಾತಾಡಿದ್ದು ಹೇಗೆ ಗೊತ್ತಾಯ್ತು ಅಂತ ಶಾಕ್ ಆಗ್ತಿದ್ಯಾ?
ರೀ, ನೀವು ನನ್ನ ಮೇಲೆ ಸುಮ್ಮ ಸುಮ್ಮನೆ ಆರೋಪ ಹೊರಿಸ್ತಾ ಇದ್ದೀರಾ. ಈ ಮನೇಲಿ ಎಲ್ಲರ್ಕಿಂತ ನನಗೆ ಜಾಸ್ತಿ ಅರುಣ್ ಬಾವನ್ ಮೇಲೆ ಅಕ್ಕರೆ ಗೌರವ ಇದೆ. ನಾನು ಯಾಕ್ರಿ ಹಾಗೆ ಮಾಡಲಿ?
ಸಂಗೀತ, ನಿಜ ಹೇಳು, ನೀನು ನಂಜುಂಡಯ್ಯ ಅವ್ರ ಹತ್ರ ಮಾತಾಡ್ಲಿಲ್ವಾ?
ರೀ, ನೀವು ನನ್ನ ಮೇಲೆ ಇಷ್ಟೆಲ್ಲ ಜೋರಾಗಿ ಮಾತಾಡೋದಕ್ಕೂ ಮುಂಚೆ ನಿಮ್ಮ ಕಿವಿ ಚುಚ್ಚಿದ ಯಾರು ಅಂತ ಹೇಳಿ.
ಸಂಗೀತ, ಅರುಣನೇ ನನಗೆ ಫೋನ್ ಮಾಡಿದ್ದು. ನಿನಗೆ ಚೆನ್ನಾಗಿ ಗೊತ್ತಲ್ಲ ಅರುಣ್ ಯಾವತ್ತೂ ಸುಳ್ಳು ಹೇಳಲ್ಲ ಅಂತ.
ಅರುಣ್ ಭಾವನಾ?
ಹೌದು, ಅರುಣ್ ನಾನೇ. ನೀನ್ ಫೋನ್ ಕೊಡು. ನಿನ್ ಕಾಲ್ ಡೀಟೇಲ್ಸ್ನ ಚೆಕ್ ಮಾಡಿದ್ರೆ ನೀನ್ ಫೋನ್ ಮಾಡಿದ್ಯೋ ಅಲ್ವೋ ಅಂತ ಸತ್ಯ ಗೊತ್ತಾಗುತ್ತೆ. ಕೊಡು ಫೋನು.
ಹೌದು, ನಾನು ನಂಜುಂಡಯ್ಯ ಅವ್ರಿಗೆ ಫೋನ್ ಮಾಡಿದ್ ನಿಜ. ಹೌದು ಅತ್ತೆ, ನಾನು ನಂಜುಂಡಯ್ಯ ಅವ್ರಿಗೆ ಫೋನ್ ಮಾಡಿದ್ ನಿಜ. ಆದರೆ ನಾನು ಅವ್ರ ಹತ್ರ ಮಾತಾಡೋದಕ್ಕೆ ಅಂತ ಫೋನ್ ಮಾಡಲಿಲ್ಲ. ನೀವು ಟೆನ್ಷನ್ ಮಾಡ್ಕೊಂಡಿದ್ರಿ ಅಲ್ವಾ, ಅರುಣ್ ಭಾವನ್ ಫೋನ್ ಕನೆಕ್ಟ್ ಆಗ್ತಿಲ್ಲ ಅಂತ. ನಾನು ಫೋನ್ ಟ್ರೈ ಮಾಡಿದೆ, ಫೋನ್ ಕನೆಕ್ಟ್ ಆಗಲಿಲ್ಲ. ಹಾಗಾಗಿ ಅಮೃತನ ಆಫೀಸ್ ಫೋನ್ಗೆ ಟ್ರೈ ಮಾಡಿದೆ. ಆಗ ನಂಜುಂಡಯ್ಯ ಅವ್ರು ರಿಸೀವ್ ಮಾಡಿದ್ರು. ನಾನು ಅವ್ರಿಗೆ ಅರುಣ್ ಬಾವ ಎಲ್ಲಿ ಅಂತ ಕೇಳಿದೆ. ಅದಕ್ಕೆ ಅವರು ಅರುಣ್ ಗೊತ್ತಿಲ್ಲ, ಎಲ್ಲೋದ್ನೋ ಅಂತ ಹೇಳಿದ್ರು. ನನಗೆ ಸಿಟ್ಟು ಬಂತು. ಆ ಸಿಟ್ಟಿನಲ್ಲೇ ನೀವು ಅರುಣ್ ಬಾವ ಬರೋದ್ರೊಳಗಡೆ ಅಮೃತನ ಮದುವೆ ಮಾಡಿದ್ರೆ ಬಚಾವು, ಇಲ್ಲ ಅಂದರೆ ಅರುಣ್ ಬಾವ ಅಮೃತನ ಮದುವೆ ಮಾಡೋದಕ್ಕೆ ಕಡಾಖಂಡಿತವಾಗಿ ಬಿಡಲ್ಲ ಅಂತ ಜೋರಾಗಿ ಹೇಳಿದೆ.
ಸಂಗೀತ, ಯಾಕಮ್ಮ ಹೀಗೆಲ್ಲ ಮಾತಾಡ್ತಾ ಇದೀಯಾ?
ಅಜ್ಜಿ, ಅರುಣ್ ಬಾವ ಹಳ್ಳಿಗೆ ಹೋಗಿ ಎಷ್ಟೊಂದು ದಿನ ಆಯಿತು. ಇಲ್ಲಿ ಅರುಣ್ ಬಾವ ರಾಜನ್ ಥರ ಇದ್ರು, ಅಲ್ಲ ಹಳ್ಳಿಗೆ ಹೋಗಿ ಕಷ್ಟ ಪಡ್ತಾ ಇದ್ದಾರೆ, ಅದು ಅಮೃತನ್ಗಾಗಿ.
ಆದರೆ ಅದು ಅಮೃತ ಅವರಪ್ಪ ನಂಜುಂಡಯ್ಯ ಅವ್ರಿಗೆ ಅರ್ಥನೇ ಆಗ್ತಿಲ್ವಲ್ಲ. ಇದೇ ಅಲ್ವಾ ವಿಪರ್ಯಾಸ ಅಂದರೆ?
ಭಾವ ಆ ಹಳ್ಳಿಗೆ ಹೋಗಿ ಕಷ್ಟ ಪಡ್ತಾ ಇದ್ದಾರಲ್ಲ ಅಂತ ಏನೋ ದುಃಖದಲ್ಲಿ ಎರಡು ಮಾತಾಡ್ಬಿಟ್ಟೆ ಅಷ್ಟೇನೆ. ನನ್ನಿಂದ ಏನಾದರೂ ತಪ್ಪಾಗಿದ್ರೆ ದಯವಿಟ್ಟು ಕ್ಷಮಿಸ್ಬಿಡಿ.
ಸಂಗೀತ, ಸಮಾಧಾನ ಮಾಡ್ಕೋ. ಅರುಣು ನಂಜುಂಡಯ್ಯನವ್ರ ಮನೆಯಿಂದ ತಪ್ಪಿಸ್ಕೊಂಡು ಹೋಗಿದ್ದಾನೆ. ಹೇಗಾದರೂ ಮಾಡಿ ಅಮೃತ ಮದುವೆನ ಖಂಡಿತ ನಿಲ್ಲಿಸ್ತೀನಿ ಅಂತ ಹೇಳಿದ್ದಾನೆ. ಸಂಗೀತ, ಇನ್ಯಾವತ್ತೂ ಅಮೃತ ಮನೆಯವ್ರ ಹತ್ರ ಮಾತಾಡಕ್ಕೆ ಹೋಗಬೇಡ. ವರುಣ್, ಸಂಗೀತನ ಕರ್ಕೊಂಡೋಗಿ ಸಮಾಧಾನ ಮಾಡು.
ಒಂದು ನಿಮಿಷ ಸಂಗೀತ, ಇರು, ನೀರು ತರ್ತೀನಿ.
ಏನೇ ಇದು ಸಂಗೀತ, ಕೂಡಾಕಿದ ರೂಮಿಂದ ಅರುಣ್ ತಪ್ಸ್ಕೊಂಡು ಹೋಗಿದ್ದಾನೆ ಅಂದರೆ ಅರುಣ್ ಭಯಂಕರ ಚಾಲಾಕಿ ಇದ್ದಾನೆ ಕಣೆ. ಅವನಿಗೆ ಚಳ್ಳೆ ಹಣ್ಣು ತಿನ್ಸೋದು ಅಷ್ಟು ಸುಲಭದ ಮಾತಲ್ಲ.
ನಾನು ಮಾಡಿದ ಪ್ಲಾನು ನೀರಲ್ಲಿ ಹೋಮ ಮಾಡ್ದಂಗೆ ಆಯ್ತಲ್ಲಮ್ಮ. ಆ ನಂಜುಂಡಯ್ಯನ್ಗೆ ಗಿಳಿಗೆ ಹೇಳ್ದಂಗೆ ಹೇಳಿದ್ದೀನಿ, ಅಮೃತ ಕೈಯಿಂದನೇ ಲಾಕ್ ಮಾಡಿಸಿ ಬೀಗುದ್ಕೀನ ನಿಮ್ಮ ಹತ್ರನೇ ಇಟ್ಕೊಳ್ಳಿ ಅಂತ, ಯಾರ ಕೈಗೂ ಸಿಗ್ದಿರೋ ಹಾಗೆ ನೋಡ್ಕೊಳ್ಳಿ ಅಂತ.
ಅಮೃತ ಚಿಕ್ಕಮ್ಮ ಅವಳೇನು ಸಾಮಾನ್ಯದವಳಲ್ಲ, ಮೊದಲೇ ಇಲ್ಲಿ ಆಸ್ತಿ ಮೇಲೆ ಕಣ್ಣು ಅವಳಿಗೆ. ಇದರಲ್ಲಿ ಸವಿತಾ ಕೈವಾಡನೂ ಇದೆ ಅನ್ಸುತ್ತೆ.
ಅನ್ಸೋದೇನೋ ಇದ್ದೇ ಇರುತ್ತೆ, ಇಲ್ಲ ಅಂದರೆ ಆ ಹಳ್ಳಿಯಲ್ಲಿ ಅರುಣ್ ಭಾವನ್ಗೆ ಯಾರು ಹೆಲ್ಪ್ ಮಾಡ್ತಾರೆ?
ಇವಾಗ ತಪ್ಪಿಸ್ಕೊಂಡಿರೋ ಅರುಣ್ ಏನು ಮಾಡ್ಬೋದು ಅನ್ಸುತ್ತೆ ನಿನಗೆ?
ಅರುಣ್ ಭಾವ ಏನು ಮಾಡ್ತಾರೋ ಗೊತ್ತಿಲ್ಲ, ಅವ್ರು ಏನಾದರೂ ಮಾಡೋದಕ್ಕೂ ಮುಂಚೆ ನಂಜುಂಡಯ್ಯ ಅಮೃತನ್ನ ಹರೀಶ್ ಜೊತೆ ಮದುವೆ ಮಾಡಿ ಮುಗಿಸ್ಲೇಬೇಕು.
ಹಂಗಾಗತ್ತೆ ಅಂತ ಅನ್ಸುತ್ತೆ ನಿನಗೆ?
ಈಗ ನಮ್ಮ ಹತ್ರ ಇರೋದು ಒಂದೇ ದಾರಿ ಪ್ರೀತಮ್. ಆ ಹರೀಶ್ ಯಾರು, ಏನು, ಅವನು ಎಷ್ಟು ಜನರಿಗೆ ಮೋಸ ಮಾಡಿದಾನೆ, ಅವನ ಕೈ ಕೊಟ್ಟಿರೋ ಹುಡುಗಿರ ಹತ್ರ ಎಲ್ಲ ಹೋಗಿ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿ ಅವನನ್ನು ರೆಡ್ ಹ್ಯಾಂಡ್ ಆಗಿ ಹಿಡಿದು ನಂಜುಂಡಯ್ಯವ್ರ ಹತ್ರ ಕರ್ಕೊಂಡೋಗಿ ನಿಲ್ಲಿಸ್ಬೇಕು. ಇಲ್ಲ ಅಂದರೆ ಇವನ್ ಕತೆ ಕಟ್ಕೊಂಡು ಹೋಗ್ತಾನೆ ಇರ್ತಾರೆ, ನಂಜುಂಡಯ್ಯವ್ರು ಅದನ್ನು ನಂಬ್ತಾನೆ ಇರ್ತಾರೆ.
ಆ ಅಮೃತ ಹತ್ರ ಇನ್ನೊಂದ್ಸರಿ ಮಾತಾಡಬೇಕಿತ್ತು.
ಅದರಿಂದ ಏನು ಪ್ರಯೋಜನ ಇಲ್ಲ ಪ್ರೀತಮ್. ಅಮೃತನ ಹತ್ರ ಹರೀಶ್ ಬಗ್ಗೆ ಏನೇ ಹೇಳಿದ್ರು ಅದು ನೀರಲ್ಲಿ ಹೋಮ ಮಾಡ್ದಾಗುತ್ತೆ ಅಷ್ಟೆ. ಅವ್ರ ಅಪ್ಪನಿಗೆ ಹರೀಶ್ ಬಗ್ಗೆ ಅರ್ಥ ಆಗಿ, ಅಮೃತ ನೀನು ಈ ಹುಡ್ಗನ್ ಮದುವೆ ಆಗೋದು ಬೇಡ ಅಂತ ಹೇಳೋವರೆಗೂ ಅಮೃತ ಹಸೆ ಮಣೆ ಬಿಟ್ಟು ಹೇಳೋದಿಲ್ವಂತೆ. ಇದನ್ನು ಅಮೃತನೇ ನನ್ನ ಹತ್ರ ಹೇಳಿದ್ದು.
ಹ್ಞೂ ಒಳ್ಳೆ ಮಕ್ಳಿಗೆ ಹುಟ್ಲಿ ಅನ್ನೋದು ಎಲ್ಲರೂ ಕೇಳ್ಕೊಳ್ಳೋದು ಸಹಜ. ಆದರೆ ಅಮೃತನ ಥರ ಒಳ್ಳೆ ಹುಟ್ಬಿಟ್ರೆ ಅವ್ರು ಇಂಥ ಪ್ರಪಂಚದಲ್ಲಿ ಬದುಕೋದೇ ಕಷ್ಟ ಆಗೋಗ್ಬಿಡುತ್ತೆ. ಅದಕ್ಕೆ ಹೇಳೋದು, ಒಳ್ಳೆತನಕ್ಕೆ ಬೆಲೆ ಇಲ್ಲ, ಒಳ್ಳೆತನಕ್ಕೆ ಬೆಲೆ ತರಬೇಕಾಗುತ್ತೆ ಅಂತ.
ಯಾ, you are right. ಈಗ ಆ ವಿಷಯ ಎಲ್ಲ ಬಿಡು, let's concentrate on Harish. Anjali ಹೇಳಿದ ಒಂದೆರಡು ಹುಡುಗಿರ್ ವಿಷಯದ ಬಗ್ಗೆ ನಿನ್ನ ಹತ್ರ ಹೇಳಿದ್ನಲ್ಲ, ಅದ್ರ ಬಗ್ಗೆ ಏನಾದರೂ ಗೊತ್ತಾಯ್ತಾ?
ಹ್ಞೂ ಮೂರು ಹುಡುಗಿರನ್ನ ವಿಚಾರಿಸಿದೆ, ಆದರೆ ಅದರಲ್ಲಿ ಒಬ್ಳು ಸತ್ತೋಗಿದ್ದಾಳೆ. ಅವಳು ಯಾಕೆ ಸತ್ಲು, ಹೇಗೆ ಸತ್ಲು ಅಂತ ಯಾರಿಗೂ ಗೊತ್ತಿಲ್ಲ. ಲಾಕ್ ಆಫ್ ಎವಿಡೆನ್ಸ್ ಅಂತ ಕೇಸ್ನ ಕ್ಲೋಸ್ ಮಾಡಿದ್ದಾರೆ.
ಹೌದಾ ಪ್ರೀತಮ್, ಏನು ಹೇಳ್ತಾ ಇದೀಯ ನೀನು? ಹುಡುಗಿ ಸತ್ತೋದ್ಲಾ?
ಹೌದು ಅರುಣ್, ಸತ್ತೋಗಿದ್ದಾಳೆ.
ನನಗೆ ಕೇಳಿ ಶಾಕ್ ಆಯಿತು. ಜನರನ್ನ ಕೇಳಿದ್ರೆ ಕದ್ದು ಬಸರಿ ಆಗಿದ್ಲು, ಅದಕ್ಕೆ ಹೆದರಿ ಸತ್ತೋದ್ರು ಅಂತ ಹೇಳಿದ್ಲು. ಪಾಪ ಚಿಕ್ಕ ವಯಸ್ಸು, ನನಗೆ ಬೇಜಾರಾಗೋಯ್ತು. ಅವ್ನು ದೊಡ್ಡ ಹೆಣ್ಬಾಕ ಅವನು.
ಛೇ, ಕೇಳೋದಕ್ಕೇನೆ ಬೇಜಾರಾಗ್ತಾ ಇದೆ. ನೀನು ಅವ್ರ ಅಪ್ಪ ಅಮ್ಮನ ಹತ್ರ ಏನಾದರೂ ಮಾತಾಡ್ದ್ಯಾ? ಅವ್ರಿಗೇನಾದರೂ ಸಹಾಯ ಮಾಡಿದ್ಯಾ?
ಆ ಹುಡುಗಿ ಪೇರೆಂಟ್ಸ್ ಈ ಊರಲ್ಲಿ ಇಲ್ಲ ಅರುಣ್. ಅವಮಾನ ತಡೆಯೋಕ್ಕಾಗದೆ ಊರು ಬಿಟ್ಟು ಹೋಗಿದ್ದಾರೆ.
ಈ ಹರೀಶ್ ದೊಡ್ಡ ಕದೀಮ ಇದ್ದಂಗಿದ್ದಾನೆ. ಅವನು ತುಂಬ ಜನರ ಜೊತೆ ಆಟ ಆಡಿದಾನೆ. ಆ ಎರಡನೇ ಹುಡುಗಿ ಬಗ್ಗೆ ಏನಾದರೂ ಇನ್ಫಾರ್ಮೇಷನ್ ಸಿಕ್ತಾ?
ಹ್ಞೂ, ಆ ಹುಡುಗಿದ ಮದುವೆ ಆಗಿದೆ, ಯಾವುದೋ ದೂರ ದೂರಿಗೆ ಕೊಟ್ಟಿದ್ದಾರಂತೆ. ಅವ್ರ ಮನೆಯವ್ರು ಕೇಳಿದರೆ ಅಷ್ಟು ಕೋಪ್ರೇಟ್ ಮಾಡೋ ಥರ ಕಾಣಿಸ್ತಿಲ್ಲ. ಅವ್ರಿಗೆ ಮದುವೆ ಆಗಿದೆ, ಮಗಳು ಇದೆ, ಸಂಸಾರ ಎಲ್ಲಿ ಹಾಳಾಗೋಗ್ಬಿಡುತ್ತೆ ಅನ್ನೋ ಭಯ.
ಹ್ಞೂ, ಅವ್ರನ್ನ ಕನ್ವಿನ್ಸ್ ಮಾಡೋದು ಅಷ್ಟು ಸುಲಭ ಅಲ್ಲ. ಅಂಡ್ ಹಾಗೆ ಮಾಡೋದೂ ಬೇಡ. ನಮ್ಮ ಸ್ವಾರ್ಥಕ್ಕೋಸ್ಕರ ಇನ್ನೊಬ್ರು ಸಂಸಾರ ಹಾಳು ಮಾಡೋದು ತಪ್ಪು. ನಾವು ಅವ್ರನ್ನ ಡಿಸ್ಟರ್ಬ್ ಮಾಡೋದು ಬೇಡ ಪ್ರೀತಮ್, ಬಿಡು.
ನನಗೆ ಗೊತ್ತಿತ್ತು ನೀನು ಹೀಗೆ ಹೇಳೋದು ಅಂತ, ಅದಕ್ಕೆ ನಾನು ಜಾಸ್ತಿ ಅವ್ರನ್ನ ಬಲವಂತ ಮಾಡೋಕ್ಕೆ ಹೋಗಲಿಲ್ಲ.
ಹ್ಞೂ, ಒಳ್ಳೆ ಕೆಲಸ ಮಾಡಿದೆ. ಈಗ ಆ ಮೂರನೇ ಹುಡುಗಿ ಬಗ್ಗೆ ಏನಾದರೂ ಗೊತ್ತಾಯ್ತಾ? ಎಲ್ಲಿದ್ದಾಳೆ ಆ ಹುಡುಗಿ? ಹೇಗಿದ್ದಾಳೆ?
ಹಾಂ, ಆ ಹುಡುಗಿ ಇಲ್ಲೇ ಪಕ್ಕದೂರು ಸಿರ್ಗೂರಲ್ಲಿ ಇರೋದು. ಬಡವ್ರ ಮನೆ ಹುಡುಗಿ, ಏನೋ ಚಿಕ್ಕ ಪುಟ್ಟ ಕೆಲಸ ಮಾಡ್ತಿದ್ದಾಳೆ ಅಂತೆ.
ಹೌದಾ? ಹಾಗಿದ್ರೆ ಪಕ್ಕದೂರಲ್ಲ ನಾ ಇರೋದು. ಹಾಗಿದ್ರೆ ಬಾ ಪ್ರೀತಮ್, ಅರ್ಜೆಂಟಾಗಿ ಹೋಗಿ ಅವ್ರ ಹತ್ರ ಮಾತಾಡೋಣ. ನಮ್ಮ ಹತ್ರ ತುಂಬ ಟೈಮ್ ಇಲ್ಲ, let's go. ನೋಡಿ ಜ್ಯೋತಿ ಅವರೇ, ನೀವು ನಮ್ಮ ಬಗ್ಗೆ ಏನೂ ಹೆದರ್ಕೋಬೇಡಿ. ಹರೀಶನ್ ಬಣ್ಣ ಬಯಲು ಮಾಡೋದಷ್ಟೇ ನಮ್ಮ ಉದ್ದೇಶ. ನಮ್ಮ ಕಡೆಯಿಂದ ನಿಮ್ಗೆ ಯಾವುದೇ ತೊಂದರೆ ಆಗಲ್ಲ. ಹರೀಶನ್ ಬಗ್ಗೆ ನೀವು ಹೆದರ್ಕೋಬೇಡಿ.
ಸರ್, ಹರೀಶ್ ಬಗ್ಗೆ ನಾನ್ ಹೆದರ್ಕೋಬೇಕಾಗಿಲ್ವಾ? ಹಾಗಿದ್ರೆ ನಿಮ್ಗೆ ಅವನ ಬಗ್ಗೆ ಗೊತ್ತಿಲ್ಲ ಅಂತ ಆಯ್ತು ಸರ್. ಅವನು ಒಳ್ಳೆಯವನೂ ಅಲ್ಲ ಸರ್. ಸರ್, ಅವ್ನ್ ಯಾರಿಗೂ ಏನೂ ಮಾಡೋಕ್ ಹೇಸೋ ಮನುಷ್ಯ ಅಲ್ಲ ಸರ್. ಅವನ್ಗೆ ಮುಕುಂಡ್ರ ಕಡೆಯಿಂದ ಸಪೋರ್ಟ್ ಇದೆ ಸರ್. ಅದಕ್ಕೆ ಅವನು ಆಡಿದ್ದೇ ಆಟ ಆಗಿದೆ ಸರ್. ಅವನ್ಗೆ ಕೊಲೆ ಮಾಡಿ ತಪ್ಪಿಸ್ಕೊಳ್ಳೋ ತಾಕತ್ತು ಇದೆ ಸರ್ ಅವನ್ಗೆ.
ಆ ಹರೀಶ್ಗೆ ಊರಿನ ಮುಖಂಡ ಭುಜಂಗಯ್ಯನ ಸಪೋರ್ಟ್ ಇದೆ ಅಂತ ಗೊತ್ತು, ಆದರೆ ಅವನಿಗೆ ಕೊಲೆ ಮಾಡೋಷ್ಟು ಧೈರ್ಯ ಇದೆಯಾ?
ಸರ್, ಎಲ್ಲ ಇದೆ ಸರ್. ನನ್ನ ಜೊತೆ ಆಡ್ಬಾರ್ದು ಆಟ ಆಡಿ ಕೊಲೆ ಮಾಡ್ತೀನಿ ಅಂತ ಹೆದರ್ಸಿದ್ದ ಸರ್.
ಅಲ್ಲ, ನಿಮ್ಮನ್ನು ನೋಡಿದ್ರೆ ಓದಿರೋ ಹೆಣ್ಮಗ್ಳ ಥರ ಕಾಣ್ತೀರಾ. ಈ ಹರೀಶನ್ ಕೈಲಿ ಹೇಗೆ ಸಿಕ್ಕಾಕೊಂಡ್ರಿ?
ಸರ್, ಹರೀಶಂಗೆ ಎಂಥ ಹೆಣ್ಣನ್ನಾದ್ರೂ ಮರಳು ಮಾಡೋ ತಾಕತ್ತಿದೆ ಸರ್. ಅವನ್ ಮಾತಿಗೆ ಮರಳಾಗದೇ ಇರೋ ಹೆಣ್ಮಕ್ಳೇ ಇಲ್ಲ ಸರ್. ಅವನ್ ಕಣ್ಣಿಟ್ಟ ಅಂದ್ರೆ ಯಾವ ಹುಡುಗಿನಾದ್ರೂ ಸೆಳ್ಕೊಳ್ಳೋ ತಾಕತ್ತಿದೆ ಸರ್ ಅವನ್ಗೆ. ನಾನ್ ಕಾಲೇಜ್ಗೆ ಹೋಗ್ ಬರೋ ದಾರಿನಲ್ಲಿ ಪ್ರತಿದಿನ ಸರಿಯಾದ ಸಮಯಕ್ಕೆ ಬಂದು ಕಾಯ್ತಾ ಇದ್ದ ಸರ್. ಒಂದಿನ ಗುಲಾಬಿ, ಒಂದಿನ ಚಾಕ್ಲೇಟು, ಪ್ರತಿದಿನ ಹೀಗೇನಾದ್ರೂ ತಂದು ಕೊಡ್ತಾ ಇದ್ದ ಸರ್. ಅದನ್ನು ನೇರವಾಗಿ ಕೊಡ್ತಿರ್ಲಿಲ್ಲ ಸರ್, ನನ್ ಕಣ್ಣಿಗೆ ಕಾಣೋ ಹಾಗಿಡ್ತಿದ್ದ. ಅದನ್ನ ನೋಡಿ ನಾನ್ ತಗೊಂತಿದ್ದೆ, ಕಣ್ಣಲ್ಲೇ ಮಾತಾಡಿಸ್ತಿದ್ದ. ಅವನ್ನ ನೋಡಿ ನನಗೂ ಆಕರ್ಷಣೆ ಆಯ್ತು ಸರ್.
ತುಂಬ ಜಾಣ ಇದ್ದಾನ ಅವನು. ಅವನು ನಿಮ್ಮ ಹಿಂದೆ ಬಿದ್ದಿರೋದು ನಿಮಗೆ ಮಾತ್ರ ಗೊತ್ತಾಗಬೇಕು, ಬೇರೆ ಯಾರಿಗೂ ಅನುಮಾನ ಬರ್ದೇ ಇರೋ ಹಾಗೆ ನೋಡ್ಕೊಂಡಿದ್ದಾನಾಗಿದ್ರೆ.
ಹೌದು ಸರ್, ಕರೆಕ್ಟಾಗಿ ಹೇಳಿದ್ರಿ.
ಹರೀಶ್ ಎಷ್ಟೋ ಹುಡುಗಿರಿಗೆ ಪ್ರೀತಿ ಪ್ರೇಮ ಅನ್ನೋ ಹೆಸರಲ್ಲಿ ಮೋಸ ಮಾಡಿದ್ದಾನೆ ಅಂತ ನಾವು ಕೇಳಿದ್ವಿ. ಯಾಕೆ ನಿಮಗೆ ಸುಳಿವಿರ್ಲಿಲ್ವಾ?
ಅದೇ ಸರ್ ಇರೋ ಟ್ರಾಜಿಡಿ. ಬೇರೆ ಹೆಣ್ಮಕ್ಳು ಅವನ ಬಗ್ಗೆ ಗುಸುಗುಸು ಮಾತಾಡೋದು ನನಗೂ ಗೊತ್ತಿತ್ತು. ಅವನು ನೋಡಕ್ ಚೆನ್ನಾಗಿದ್ದಾನೆ, ಹುಡುಗಿರು ಬೇಗ ಅವನ ಕಡೆ ಅಟ್ರಾಕ್ಟ್ ಆಗ್ತಿದ್ರು ಸರ್. ಆದ್ರೆ ಇವಾಗ ಅವ್ನು ನನಗ್ ಸಿಕ್ಕಿದಾನೆ ಅನ್ನೋ ಹೆಮ್ಮೆ ನನಗಿತ್ತು ಸರ್. ಅವನು ಆಡ್ತಾ ಇದ್ದ ಬೆಣ್ಣೆ ಮಾತಿಗೆ ನಾನು ಮರಳಾಗ್ಬಿಟ್ಟೆ ಸರ್.
ಅಂತೂ ಹರೀಶ್ ನಿಮ್ಮನ್ನ ಪ್ರೀತಿ ಬಲೆಯಲ್ಲಿ ಬೀಳಿಸ್ಕೊಳ್ಳೋದ್ರಲ್ಲಿ ಸಕ್ಸಸ್ ಆದ ಅಂತ ಹೇಳಿ.
ಹ್ಞೂ, ಒಂದ್ ರೀತಿಲಿ ಹಾಗೆ ಅನ್ಬೋದು ಸರ್. ನಾನು ಹರೀಶ್ ಕದ್ದು ಮುಚ್ಚಿ ಭೇಟಿ ಆಗೋದಕ್ಕೆ ಶುರು ಮಾಡಿದ್ವಿ. ಮೊದಲನೇ ಸಲ ಅವನ್ನ ಮೀಟ್ ಮಾಡೋದಕ್ಕೆ ಹೋಗಿದ್ದೆ ಹುಡುಗಾಟದ ಸಲುವಾಗಿ. ಏನ್ ಹೇಳ್ತಾನೆ ಅಂತ ನೋಡೋ ಕುತೂಹಲ ಇತ್ತು ನಂಗೆ. ಆದ್ರೆ ಅವತ್ತವನು ಎಷ್ಟು ಚೆನ್ನಾಗಿ ಮಾತಾಡ್ದ ಅಂದ್ರೆ ಅವನ್ ಪ್ರೀತಿಗೆ ನಾನು ಮರಳಾಗ್ಬಿಟ್ಟೆ ಸರ್. ನನ್ನ ಯಾರು ಯಾವತ್ತೂ ಅಷ್ಟು ಪ್ರೀತಿಯಿಂದ ಮಾತಾಡ್ಸೇ ಇರ್ಲಿಲ್ಲ ಸರ್. ನನ್ನ ಅಪ್ಪ ಅಮ್ಮನೂ ಅಷ್ಟಕ್ಕರೆ ತೋರ್ಸೇ ಇರ್ಲಿಲ್ಲ ಸರ್. ಹರೀಶ ಅವತ್ತು ಅವನ ಕೈಯಾರೆ ನನಗೆ ಊಟ ಮಾಡಿಸಿದ್ದ ಸರ್. ನನಗೆ ಐಸ್ ಕ್ರೀಮ್ ಕೂಡ ಕೊಡ್ಸಿದ್ದ. ನನಗೆ ಅಂತ ಒಂದು ಸರ ತಂದಿದ್ದ ಸರ್. ಅಲ್ಲಿಂದ ಅವಂದು ನಂದು ಒಡನಾಟ ಪ್ರಾರಂಭ ಆಯಿತು ಸರ್.
ಅಲ್ಲ, ಹರೀಶ್ ಹತ್ರ ನೀವು ಬೇರೆ ಹುಡುಗಿರ ಬಗ್ಗೆ ಕೇಳಿಲ್ವಾ? ಸಾಮಾನ್ಯವಾಗಿ ಈ ಸಣ್ಣ ಹಳ್ಳಿಗಳಲ್ಲಿ ಇಂಥ ವಿಷಯಗಳೆಲ್ಲ ಬೇಗ ಹರಡುತ್ತೆ ಅಂತ ಹೇಳ್ತಾರಲ್ಲ, ಅದಕ್ಕೆ ಕೇಳಿದೆ ಅಷ್ಟೇ, ತಪ್ಪು ತಿಳ್ಕೊಬೇಡಿ.
ನಿಮ್ಮ ಪ್ರಶ್ನೆಯಲ್ಲಿ ತಪ್ಪು ತಿಳ್ಕೊಳ್ಳೋದೇನೂ ಇಲ್ಲ ಸರ್. ಆಗ ನಾನು ಮಾಡಿದ ತಪ್ಪು ಒಂದ ಎರಡ? ನಾನು ಅವನನ್ನು ಕೇಳ್ದೆ ಸರ್, ಕೇಳಬೇಕಾಗಿರೋದು ಎಲ್ಲ ಕೇಳ್ದೆ. ಆದ್ರೆ ಅವನ್ ಕೊಟ್ಟ ಉತ್ತರನ ನಾನು ಸಂಪೂರ್ಣವಾಗಿ ನಂಬಿಟ್ಟೆ ಸರ್. ಅದೇ ಸರ್ ನಾನು ಮಾಡಿದ ತಪ್ಪು.
ಏನು ಉತ್ತರ ಕೊಟ್ಟ?
ಸರ್, ಅವ್ನು ನಾನು ಯಾವ ಹುಡುಗಿ ಹಿಂದೆನೂ ಹೋಗಿಲ್ಲ. ಆ ಹುಡುಗಿರೇ ನನ್ನ ಹಿಂದೆ ಬರ್ತಾ ಇದ್ರು. ನಾನು ಅವ್ರಿಗೆ ಸಿಗ್ಲಿಲ್ಲ ಅನ್ನೋ ಕಾರಣಕ್ಕೆ ಏನೇನೋ ಕತೆ ಹೇಳ್ತಾರೆ. ನೀನ್ ಅವ್ರ ಮಾತನ್ನ ನಂಬೇಡ ಅಂತ ಹೇಳ್ದ ಸರ್.
ಅವ್ನು ಹೇಳಿದ್ದನ್ನೆಲ್ಲ ನಂಬಿಟ್ಟೆ ಸರ್. ನಮ್ಮ ನಡುವೆ ಕದ್ದು ಮುಚ್ಚಿ ಭೇಟಿ ಮಾಡೋದೆಲ್ಲ ಜಾಸ್ತಿ ಆಯಿತು. ನಂಗೆ ಅವನ್ನ ಒಂದಿನನೂ ಬಿಟ್ಟಿರೋದಕ್ಕಾಗಲ್ಲ ಅಂತ ಅನ್ಸೋದಕ್ಕೆ ಶುರುವಾಯಿತು. ಅವನ ಜೊತೆ ಓಡಾಡೋ ಗಲಾಟೆಲಿ ನಾನು ಕಾಲೇಜ್ಗೆ ಸರಿಯಾಗಿ ಹೋಗ್ತಾ ಇರಲಿಲ್ಲ. ಕಾಲೇಜಲ್ಲೂ ಫೇಲಾದೆ, ಬದುಕಲ್ಲೂ ಫೇಲಾದೆ. ಒಂದಿನ ಹರೀಶ್, ನಾನು ಹೇಳಿದ ವಿಷಯ ಯೋಚನೆ ಮಾಡಿದ್ಯಾ?
ಅದ್ರಲ್ಲಿ ಯೋಚನೆ ಮಾಡೋಕ್ಕೇನಿದೆ? ಹೊಟ್ಟೆಲಿರೋ ಪಿಂಡನ ತೆಗ್ಸಾಕು ಅಂತ ಹೇಳದ್ನಲ್ಲ.
ಎಷ್ಟು ಸುಲಭವಾಗಿ ಹೇಳ್ತಾ ಇದ್ಯಾ? ನನ್ನ ಹೊಟ್ಟೆನಲ್ಲಿ ಬೆಳೀತಾ ಇರೋದು ನಮ್ಮ ಮಗು ಹರೀಶ್. ನಮ್ಮಿಬ್ರು ಪ್ರೇಮಕ್ಕೆ ಸಾಕ್ಷಿನೇ ಈ ಮಗು. ನೀನ್ ಹೇಳ್ದೆ ಅಲ್ವಾ ಆದಷ್ಟು ಬೇಗ ಮದ್ವೆ ಆಗೋಣ ಅಂತ? ಬಾ, ನಮ್ಮೂರ್ ದೇವಸ್ಥಾನಕ್ಕೆ ಹೋಗಿ ಮದ್ವೆ ಆಗೋಣ. ಮದ್ವೆ ಆಗ್ಬಿಟ್ರೆ ನಮ್ಮನೇಲಿ ಯಾರು ಬೇಡ ಅಂತ ಹೇಳಲ್ಲ. ನಮ್ಮಪ್ಪ ಅಮ್ಮ ಒಂದಷ್ಟು ದಿನ ಕೋಪ ಮಾಡ್ಕೋಬೋದು. ಆಮೇಲೆ ನಮ್ಮ ಮಗುನ ನಾವು ಅವ್ರ ಕೈ ಕೊಟ್ರೆ ಮಗುನ ನೋಡ್ತಾ ನೋಡ್ತಾ ಅವ್ರ ಕೋಪ ತಾನಾಗೆ ಕಡಿಮೆ ಆಗ್ಬಿಡತ್ತೆ.
ಮದುವೆ ಅಂತೆ, ಇವ್ರ ಅಪ್ಪ ಅಮ್ಮನ ಕೈಲಿ ಮಗು ಇರ್ತಾಳಂತೆ. ಹಂಗ್ ಮಾಡ್ತಾ ಹೋಗಿದ್ದಿದ್ರೆ ಊರ್ ತುಂಬ ನನ್ನ ಮಕ್ಕಳೇ ಇರ್ತಿದ್ವು.
ಏನಂದೆ? ಎಷ್ಟ್ ಜನ ಹುಡುಗಿರಿದಾರೆ ನಿಂಗೆ ಊರಲ್ಲಿ? ನನ್ ಜೊತೆ ಹಲ್ಕಿಸ್ಕೊಂಡು ಓಡಾಡ್ಬೇಕಾದ್ರೆ ಏನೋ ಅಂದೆ ನೀನು?
ಹುಡುಗಿರೇ ನನ್ನ ಹಿಂದೆ ಬರೋದು, ನಾನು ಯಾರನ್ನೂ ಪ್ರೀತಿಸಲ್ಲ. ನಾನು ಪ್ರೀತಿಸೋದು ನಿನ್ನನ್ನು ಮಾತ್ರ ಅಂತ ಹೇಳಿರ್ತೀನಿ. ಎಲ್ರಿಗೂ ನಾನು ಅದನ್ನೇ ಹೇಳೋದು.
ಪಾಪಿ, ನನ್ನ ಪ್ರೀತಿಯಲ್ಲಿ ಬೀಳಿಸ್ಕೊಂಡು ಈ ರೀತಿ ಮಗು ಹುಟ್ಟೋ ಹಾಗೆ ಮಾಡಿ ಈಗ ಊಸ್ರು ಒಳ್ಳಿ ತರ ಬಣ್ಣ ಬದಲಾಯಿಸ್ತೀಯ. ಚಂಡಾಲ ಕಣೋ ನೀನು, ಚಂಡಾಲ. ನೀನ್ ಹೀಗ್ ದೂರ ಮಾಡಿದ್ರೆ ನಾನ್ ಹೇಗ್ ತಲೆ ಎತ್ಕೊಂಡು ಓಡಾಡ್ಲಿ? ನಮ್ಮ ಅಪ್ಪ ಅಮ್ಮನ್ ಗತಿ ಏನು?
ಅದು ನಿನ್ನ ಪ್ರಾಬ್ಲಮ್ಮು. ನಾನೇನು ಎಲ್ಲರ ಜೀವನಕ್ಕೂ ನಾನೇ ಆಧಾರ ಆಗ್ತೀನಿ ಅಂತ ಏನು ಬಾಂಡ್ ಪೇಪರಲ್ಲಿ ಬರ್ಕೊಟ್ಟಿದ್ನಾ? ನಿನ್ನಂಥ ಹುಡುಗಿರು ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ, ಅದಕ್ಕೆ ನಾನೇನು ಮಾಡೋಕ್ಕಾಗತ್ತೆ? ಏನೋ ನಾಲ್ಕು ದಿನ ಇಷ್ಟಪಟ್ಟಿರ್ತೀನಿ, ಹಂಗಂತ ಇಷ್ಟಪಟ್ಟವ್ರನ್ನೆಲ್ಲ ಮದುವೆ ಆಗೋಕ್ಕಾಗತ್ತಾ? ಏ ಹೋಗೆಲ್ಲಿ
ಪ್ಲೀಸ್ ನಿನ್ ಕಾಲಿಗೆ ಬೀಳ್ತೀನಿ, ಈ ಥರ ಎಲ್ಲ ಮಾತಾಡ್ಬೇಡ. ಮದ್ವೆ ಆಗಲ್ಲ ಅಂತ ಮಾತ್ರ ಹೇಳ್ಬೇಡ. ಈಗ ನಿನ್ ಮದ್ವೆ ಆಗ್ಲಿಲ್ಲ ಅಂದ್ರೆ ಕೆರೆನೋ ಬಾವಿನೋ ನೋಡ್ಕೋಬೇಕಾಗತ್ತೆ. ನಾನ್ ನಿನ್ನ ನಂಬಿದ್ದೀನಿ ಹರೀಶ್, ಮೋಸ ಮಾಡ್ಬೇಡ.
ನೋಡು, ನಾನು ನಿನ್ನ ಇಷ್ಟಪಟ್ಟಿದ್ದು ನಿಜ, ಆದರೆ ಇವಾಗ ಫೀಲ್ ಉಳ್ದಿಲ್ಲ. ನಾನು ಇದುವರೆಗೂ ಒಂದು ಹುಡುಗಿಗೂ ನಯಾ ಪೈಸಾ ಕೂಡ ಖರ್ಚು ಮಾಡಿಲ್ಲ. ನಿನ್ನ ಅದೃಷ್ಟ ಚೆನ್ನಾಗಿದೆ, ನಾನು ನಿನಗೆ ನೆಕ್ಲೆಸ್ ಕೊಟ್ಟಿದ್ದೀನಿ, ಅದನ್ನು ವಾಪಸ್ ಕೇಳಲ್ಲ, ನೀನೇ ಇಟ್ಕೋ. ನನ್ನನ್ನು ಮಾತ್ರ ಬಿಟ್ಬಿಡು, ತಿರುಗಿ ನೋಡ್ದಂಗೆ ಸೀದಾ ಹೋಗ್ತಾ ಇರು.
ಹರೀಶ್, ಇದೇ ನಿನ್ ಕಡೆ ಮಾತಾ?
ಸಂಬಂಧ ಕಡ್ದಾಕೋ ಮಾತು ಕಡೆಲೇ ಕಣೆ ಮಾತಾಡೋದು. ನಡಿ ನಡಿ ಇಲ್ಲಿಂದ.
ಹರೀಶ್, ನಾನು ನಿನ್ನ ತುಂಬಾ ನಂಬಿದ್ದೆ.
ಆದ್ರೆ ನೀನು ನನ್ ಪ್ರೀತಿಗೆ ಅವಮಾನ ಮಾಡ್ತಿದ್ಯಾ, ನನ್ನ ಹೊಟ್ಟೆಲಿರೋ ಕೂಸಿಗೆ ಅವಮಾನ ಮಾಡ್ತಾ ಇದೀಯ. ನಾನ್ ನಿನ್ನ ಸುಮ್ನೆ ಬಿಡಲ್ಲ ಹರೀಶ್. ನನ್ ಮರ್ಯಾದೆ ಹೋದ್ರೂ ಪರವಾಗಿಲ್ಲ, ಪಂಚಾಯ್ತಿ ಸೇರಿಸ್ತೀನಿ, ನ್ಯಾಯ ಕೇಳ್ತೀನಿ. ನನ್ ಹೊಟ್ಟೆಲಿರೋ ಮಗು ಸಾಕ್ಷಿಯಾಗಿ ಹೇಳ್ತಾ ಇದ್ದೀನಿ ಹರೀಶ್, ಊರಿನ ಜನರ ಮುಂದೆ ನಿನ್ ಬಣ್ಣ ಬಯಲ್ ಮಾಡ್ತೀನಿ.
ನಿನ್ನ ಹೊಟ್ಟೆಲಿ ಮಗು ಇರೋದಕ್ಕೆ ತಾನೇ ಇಷ್ಟೆಲ್ಲ ಹಾರಾಡ್ತಾ ಇರೋದು ನೀನು. ಸಾಕ್ಷಿ ಅಂತೆ ಸಾಕ್ಷಿ.
ಅಮ್ಮ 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 ಅಮ್ಮ. ಅಮ್ಮ ಅಮ್ಮ.